ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ, ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂಜಾ ಹೇಳ್ತಾ ಇದ್ದಾಳೆ, ಇಲ್ಲಮ್ಮ ನಾನು ಕೂತ್ಕೊಳ್ಳಲ್ಲ ಅಂತಿದ್ದಾಳೆ. ಕಿಶನ್ ಕೂತಿದ್ದು ಹಸೆಮಣೆ ಮೇಲೆ ಎದ್ದು ನಿಂತ್ಕೊಂಡ್ಬಿಟ್ಟ. ಪೂಜಾ ಅವ್ರ ತಾಯಿ ಶಾಕಲ್ಲಿ ನೋಡ್ತಿದ್ದಾರೆ. ಎಲ್ಲರೂ ಪೂಜಾ ಕಡೆಗೆ ನೋಡ್ತಾ ಇದ್ದಾರೆ. ಸುನಂದ ಅವರು ಏನಂದೆ ಅಂತ ಕೇಳ್ತಿದ್ರೆ ಪೂಜಾ ಹೇಳ್ತಾಳೆ, ನಾನು ಕೂತ್ಕೊಳ್ಳಲ್ಲ, ನನಗೆ ಈ ಮದುವೆ ಬೇಡ ಅಂತ ಹೇಳ್ದೆ ಅಂತಿದ್ದಾಳೆ. ಲಕ್ಷ್ಮಿ, ಪೂಜಾ ಏನೇ ಹಿಂಗೆ ಹೇಳ್ತಿದ್ಯಾ ಅಂತ ಕೇಳ್ತಿದ್ರೆ, ಹೌದು ಲಕ್ಷ್ಮಿ, ನನಗೆ ಈ ಮದುವೆ ಬೇಡ ಅಂತಿದ್ದಾಳೆ ಪೂಜಾ. ಭಾಗ್ಯಕ್ಕ ನನ್ನ ಲೈಫಲ್ಲಿ ಎಲ್ಲ ನಿರ್ಧಾರದಲ್ಲೂ ನನ್ನ ಜೊತೆಲೇ ಇದ್ಲು. ಆದರೂ ನಾನು ಸ್ವಲ್ಪ ತಪ್ಪು ಮಾಡಿರ್ಬೋದು, ಅವಾಗೂ ನನ್ನ ಜೊತೇಲಿ ಇದ್ಲು ಅವಳು. ಅವಳ ಲೈಫಲ್ಲಿ ಏನೇ ಬೇಜಾರು ನೋವು ಇದ್ರೂ ನನ್ನ ಜೀವನ ಚೆನ್ನಾಗಿರಲಿ ಅಂತೇಳಿ ಒದ್ದಾಡಿದ್ದಾಳೆ. ಅವಳ ಕಣ್ಣಲ್ಲಿ ಮುಳ್ಳು ಚುಚ್ಚಿದ್ರೂ ನನ್ನ ಕಣ್ಣಲ್ಲಿ ಒಂದು ಸಾಸಿವೆ ಕಾಳಷ್ಟು ಹೋಗ್ಲಿಲ್ದಂಗೆ ನೋಡ್ಕೊಂಡಿದ್ದಾಳೆ. ಎಲ್ಲ ವಿಷಯದಲ್ಲಿ ಸರಿ ತಪ್ಪು ಅಂತ ನೋಡ್ಕೊಂಡಿರೋವಳು ಇಲ್ಲೂ ಕೂಡ ಸರಿ ತಪ್ಪನ್ನ ಯೋಚನೆ ಮಾಡಿ ನಿರ್ಧಾರ ಮಾಡಿರ್ತಾಳೆ ಅಂತ ಪೂಜಾ ಹೇಳ್ತಿದ್ದಾಳೆ. ನನ್ನ ಅಕ್ಕ ಏನು ನಿರ್ಧಾರ ತಗೊತಾಳೋ ಅದಕ್ಕೆ ನಾನು ಯಾವತ್ತೂ ಮೀರಿ ಹೋಗಲ್ಲ ಅಂತಿದ್ದಾಳೆ ಪೂಜಾ. ಕನಿಕಾ ಹೇಳ್ತಿದ್ದಾಳೆ, ಅತ್ತೆ ನೀವು ಅಂದ್ಕೊಂಡಂಗೆ ಎಲ್ಲ ಆಗ್ತಿದೆ ಅಂತ. ಮೀನಾಕ್ಷಿ ನಗಿತಾ ಇದ್ದಾರೆ, ಹೌದು ಅಂತ. ಅಕ್ಕ ಬಾ ಹೋಗೋಣ ಅಂತೇಳಿ ಪೂಜಾ ಕರೀತಾ ಇದ್ದಾಳೆ. ಕಿಶನು ಕೂತಿದ್ದವನು ಎದ್ದು ಬಂದು ಪೂಜಾ ಅರ್ಥ ಮಾಡ್ಕೋ ಅಂತ ಹೇಳ್ತಿದ್ದಾನೆ. ಅವರೇನೋ ಬೇಜಾರಲ್ಲಿ ನಿರ್ಧಾರ ತಗೊಂಡಿದ್ದಾರೆ, ಅದನ್ನೆಲ್ಲ ನಾವು ಕೂತು ಸಾಲ್ವ್ ಮಾಡ್ಕೊಳ್ಳೋಣ ಅಂತಿದ್ದಾನೆ ಕಿಶನ್. ಈ ಥರ ಎಲ್ಲ ಮಾತಾಡಿ ನಿರ್ಧಾರ ತಗೋಬೇಡ ಪೂಜಾ ಪ್ಲೀಸ್ ಅಂತಿದ್ದಾನೆ. ಹಾಗೆ ಹೇಳ್ತಿದ್ದಾನೆ ಕಿಶನ್, ನೀವು ಒಂದು ಮಾತು ಹೇಳಿದರೆ ನಿಮ್ಮ ಮಾತನ್ನ ಮೀರಲ್ಲ ಅಂತ ಹೇಳಿ ಪೂಜಾ ನಿಮಗೂ ಚೆನ್ನಾಗಿ ಗೊತ್ತು ಅಂತಿದ್ದಾನೆ. ಕಿಶನ್ ಕೈ ಮುಗ್ದು ಕೇಳ್ಕೊತಿದ್ದಾನೆ, ದಯವಿಟ್ಟು ಈ ಥರ ನಿರ್ಧಾರ ತಗೋಬೇಡಿ ಅಂತ. ಭಾಗ್ಯ ಕೂಡ ಕೈ ಮುಗೀತಿದ್ದಾಳೆ ಅವನ ಮುಂದೆ. ಇಲ್ಲ ಕಿಶನ್, ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರನ ಬದಲಾಯಿಸಲ್ಲ ಅಂತಿದ್ದಾಳೆ ಭಾಗ್ಯ. ಈ ಮಾತನ್ನ ಕೇಳಿಸ್ಕೊಂಡು ಮೀನಾಕ್ಷಿ ಕನಿಕಾ ನಗೀತಾ ಇದ್ದಾರೆ, ಖುಷಿಯಾಗ್ಬಿಟ್ಟಿದ್ದಾರೆ. ಭಾಗ್ಯನೇ ಮದುವೆನ ನಿಲ್ಲಿಸ್ಬಿಟ್ಲಲ್ಲ ಅಂತ. ನನಗೆ ಗೊತ್ತು ನನ್ನ ನಿರ್ಧಾರದಿಂದ ನಿಮಗೆ ತುಂಬಾ ಬೇಜಾರಾಗಿದೆ ಅಂತ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ ಕೈ ಮುಗಿದು ಕೇಳ್ಕೊತಿದ್ದಾಳೆ ಭಾಗ್ಯ. ಮದುವೆಗೆ ಬಂದಿರೋರ ಹತ್ರ ಎಲ್ಲ ಕ್ಷಮೆ ಕೇಳ್ತಿದ್ದಾಳೆ ಭಾಗ್ಯ. ತಂಗಿನ ನೋಡಿ ಹೇಳ್ತಿದ್ದಾಳೆ, ನನ್ನ ತಂಗಿ ಭವಿಷ್ಯನ ಮುಂದೆ ಬೇರೆ ಯಾವುದೂ ನನಗೆ ಮುಖ್ಯ ಅಲ್ಲ ಅಂತ. ಕಿಶನ್ನ ನೋಡಿ ಹೇಳ್ತಿದ್ದಾಳೆ, ಕಿಶನ್ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅಂತ. ಭಾಗ್ಯ ತಂಗಿ ಕೈ ಹಿಡ್ಕೊಂಡು ಬಾ ಪೂಜಾ ಹೋಗೋಣ ಅಂತೇಳಿ ಹೋಗ್ತಾ ಇದ್ದಾಳೆ. ಇಲ್ಲಿ ಮೀನಾಕ್ಷಿ ಅವ್ರಿಗಂತೂ ಖುಷಿನೇ ಖುಷಿ. ಭಾಗ್ಯ ಅತ್ತೆ ಮತ್ತು ತಾಯಿ ಇಬ್ಬರು, ಏ ಭಾಗ್ಯ ಅವಳನ್ನ ನಾಳೆ ಯಾರೇ ಬಂದು ಮದುವೆ ಆಗ್ತಾರೆ, ಈ ಥರ ಎಲ್ಲ ನೀನು ಮಾಡ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಲಕ್ಷ್ಮಿ ಹೇಳ್ತಾ ಇದ್ದಾಳೆ, ಹ್ಞೂ ಅಕ್ಕಮ್ಮ, ದೊಡ್ಡಮ್ಮ ಹೇಳ್ತಾ ಇರೋದು ಸರಿಯಾಗೇ ಇದೆ, ಪೂಜನ್ ಭವಿಷ್ಯನ ಪ್ರಶ್ನೆ ಕಣೆ ಅಂತೇಳಿ ಲಕ್ಷ್ಮಿ ಹೇಳ್ತಾ ಇದ್ರೆ, ನಿಮ್ಗೆ ಯಾಕೆ ನನ್ನ ಕಾಳಜಿ ಅರ್ಥ ಆಗ್ತಾ ಇಲ್ಲ ಅಂತೇಳಿ ಭಾಗ್ಯ ಹೇಳ್ತಾ ಇದ್ರೆ, ಸುನಂದ ಅವರು ಇದು ಕಾಳಜಿ ಅನ್ನಲ್ಲ ಕಣೆ, ಹುಚ್ಚ ಅಂತಾರೆ. ಅಮ್ಮ ನೀನೇನು ಅಂದ್ಕೊಂಡ್ರು ಪರವಾಗಿಲ್ಲಮ್ಮ, ಪೂಜೆ ಈ ಮದುವೆ ಆಗ್ತಾ ಇಲ್ಲ ಅಷ್ಟೇ ಅಂತ ಭಾಗ್ಯ ಅಂತಿದ್ದಾಳೆ. ಯಾರು ತಡೆದ್ರೂ ನಿಂತ್ಕೊತಾ ಇಲ್ಲ ಭಾಗ್ಯ, ತಂಗಿನ ಕರ್ಕೊಂಡು ಹೋಗ್ತಾನೇ ಇದ್ದಾಳೆ. ಯಾರು ಕರೆದ್ರೂ ಭಾಗ್ಯನ ತಡೆಯೋಕ್ಕಾಗಿಲ್ಲ. ಕೊನೆಗೆ ಆದಿ ಬಂದು ಮುಂದೆ ನಿಂತಿದ್ದಾನೆ. ಈಗ ಭಾಗ್ಯ ನಿಂತ್ಕೊಳ್ಳೇಬೇಕಾಯಿತು. ಕನಿಕಾ ಮೀನಾಕ್ಷಿ ಒಬ್ರಿಗೊಬ್ರು ಮಖ ಮಖ ನೋಡ್ಕೊತಿದ್ದಾರೆ. ಭಾಗ್ಯ ಹೇಳ್ತಾ ಇದ್ದಾಳೆ ಆದಿಗೆ, ಆದಿಯವರೇ ಈ ಮದುವೆ ನಡಿಬಾರ್ದು ಅಂತೇಳಿ ತುಂಬ ಸಲ ಅಂದ್ಕೊಂಡಿದ್ರಲ್ವಾ, ಅದಕ್ಕೋಸ್ಕರ ಏನೇನೋ ಪ್ರಯತ್ನ ಕೂಡ ಮಾಡಿದ್ರಿ ನೀವು. ಇವತ್ತು ನಿನ್ನ ಪ್ರಯತ್ನಕ್ಕೆ ಫಲ ಸಿಗ್ತಾ ಇದೆ ಅಂತಿದ್ದಾಳೆ ಭಾಗ್ಯ. ಈ ಮದುವೆ ನಡೀತಾ ಇಲ್ಲ ಅಂತಿದ್ದಾಳೆ ಭಾಗ್ಯ. ಭಾಗ್ಯ ಹೇಳ್ಬಿಟ್ಟು ಹೊರಡುವಾಗ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಆದಿ ಕೇಳ್ತಿದ್ದಾನೆ. ಭಾಗ್ಯ ಹೇಳ್ತಿದ್ದಾಳೆ, ಎಲ್ಲಿಗೆ ಹೋಗ್ತೀರಾ ಅಂದರೆ ಈ ಮದುವೆ ನಡೀತಾ ಇಲ್ಲ ಅದಕ್ಕೆ ಹೋಗ್ತಾ ಇದ್ದೀನಿ ಅಂತಿದ್ದಾಳೆ. ಆದಿ ಹೇಳ್ತಿದ್ದಾನೆ, ಈ ಮದುವೆ ನಡೀತಾ ಇಲ್ಲ ಅಂತ ಹೇಳಿ ಯಾರು ಹೇಳಿದ್ರು ನಿಮಗೆ ಅಂತ. ಈ ಮದುವೆ ನಡೆಯುತ್ತೆ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಲ್ಲ ಅಂತಿದ್ದಾನೆ ಆದಿ. ಮೀನಾಕ್ಷಿ ಕನಿಕಾ ಇಷ್ಟಿಷ್ಟು ದಪ್ಪ ಕಣ್ಬಿಟ್ಟು ಆದಿನ ನೋಡ್ತಾ ಇದ್ದಾರೆ. ಎಲ್ಲ ನಾವು ಅನ್ಕೊಂಡಂಗೆ ನಡೀತಿತ್ತು, ಬಂದು ಎಲ್ಲ ಕೆಡಿಸ್ತಾ ಇದ್ದಾನಲ್ಲ ಆದಿ, ಇವ್ನಿಗೇನಾಗಿದೆ ಅಂತೇಳಿ ಮೀನಾಕ್ಷಿ ಮನ್ಸಲ್ಲಿ ಓಡ್ತಿದೆ ಈಗ. ಕಿಶನ್ ಕಣ್ ತುಂಬಿಕೊಂಡೇ ಖುಷಿ ಆಗ್ತಾ ಇದ್ದಾನೆ, ನಮ್ಮ ಅಣ್ಣ ನನಗೆ ಹೆಲ್ಪ್ ಮಾಡ್ತಾನ ಅಂತ. ಅತ್ತೆ ಬ್ರೋಗ್ ಏನಾಗಿದೆ, ಯಾಕೆ ಹಿಂಗೆಲ್ಲ ಮಾಡ್ತಿದ್ದಾನೆ ಅಂತ ಕನಿಕಾ ಕೇಳ್ತಿದ್ದಾಳೆ. ನನಗೂ ಅದೇ ಅರ್ಥ ಆಗ್ತಾ ಇಲ್ಲ ಕನಿಕಾ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಆದಿ ಅವರೇ ಏನು ಹೇಳ್ತಾ ಇದ್ದೀರಾ ನೀವು ಅಂತೇಳಿ ಭಾಗ್ಯ ಕೇಳ್ತಿದ್ದಾಳೆ. ಸರಿಯಾಗಿ ಹೇಳ್ತಾ ಇದ್ದೀನಿ, ಪೂಜಾ ಕಿಶನ್ ಮದುವೆ ಆಗ್ತಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಅಂತ ಆದಿ ಹೇಳ್ತಿದ್ದಾನೆ. ಮದುವೆನಾ? ಇಷ್ಟು ದಿನ ಮದುವೆ ನಿಲ್ಲಿಸ್ಬೇಕು ಅಂತ ಓಡಾಡ್ತಾ ಇದ್ದೀರಿ, ಇದ್ದಕ್ಕಿದ್ದಾಗಿನ ಯಾಕೆ ಈ ನಿರ್ಧಾರ ಅಂತೇಳಿ ಭಾಗ್ಯ ಕೇಳ್ತಿದ್ದಾಳೆ ಆದಿಗೆ. ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾಳೆ. ನೋಡಿ, ನಾನು ಹೇಳಿದ ತಕ್ಷಣ ನಿಮಗೆ ನಂಬಿಕೆ ಬರಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಆದಿ ಹೇಳ್ತಿದ್ದಾನೆ. ನಾನು ಸತ್ಯವಾಗ್ಲೇ ಹೇಳ್ತಾ ಇದ್ದೀನಿ, ಈ ಮದುವೆನ ಪ್ಲೀಸ್ ನಡ್ಸ್ಕೊಡಿ ಅಂತೇಳಿ ಆದಿ ಕೇಳ್ಕೊತ ಇದ್ದಾನೆ ಭಾಗ್ಯಗೆ. ಕಿಶನ್ನ ನೋಡ್ತಿದ್ರೆ ಅಯ್ಯೋ ಅನಿಸುತ್ತೆ, ಅಣ್ಣ ನೀನು ಈ ಮಾತು ಹೇಳ್ತಿದ್ಯಾ ಅಂತ ಖುಷಿಯಾಗಿ ಕೇಳ್ತಾ ಇದ್ದಾನೆ. ಹೌದು ಕಿಶನ್, ನಾನೇ ಹೇಳ್ತಾ ಇರೋದು ಅಂತಿದ್ದಾನೆ ಆದಿ. ಕಣ್ಣಾರ ನೋಡಿದ್ರೂ ಪ್ರಮಾಣಿಸಿ ನೋಡಿ ಅನ್ನೋ ಮಾತಿದೆ ಅಲ್ಲ, ನಾನು ಹಾಗೆ ಮಾಡಿಲ್ಲ. ಭಾಗ್ಯನ ವಿಷಯದಲ್ಲಿ ಎಲ್ಲನೂ ತಪ್ಪಾಗೇ ತಿಳ್ಕೊಂಡಿದ್ದೆ, ಒಂದು ವಿಷಯ ಅಲ್ಲ ಎಲ್ಲ ವಿಷಯದಲ್ಲೂ. ಕನಿಕಾ ಹೇಳ್ತಿದ್ದಾಳೆ, ಬ್ರೋ ಏನಾಗಿದೆ ನಿನಗೆ, ಯಾಕೆ ಹಿಂಗೆಲ್ಲ ಮಾತಾಡ್ತಿದೀಯಾ ಅಂತ. ಇಲ್ಲ ಕನಿಕಾ, ನಾನು ಏನೇನೋ ಮಾತಾಡ್ತಾ ಇಲ್ಲ. ಈ ಮಿಡ್ ಕ್ಲಾಸ್ ಹೆಣ್ಮಕ್ಳೆಲ್ಲ ದುಡ್ಡೇ ಮುಖ್ಯ ಅಂತ ನಾನು ಅಂದ್ಕೊಂಡಿದ್ದೆ, ಅವ್ರು ಹೀಗೇ ಇರ್ತಾರೆ ಅಂತ ಹೇಳಿ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. ಆದರೆ ಅದಲ್ಲದೆ ಬೇರೆ ಏನೋ ಇದೆ ಅಂತ ನನಗೀಗ ಅರ್ಥ ಆಯಿತು. ಕೊನೆಗೂ ಕಾಮತ್ ಸರ್ ಹೇಳಿದ್ದು, ಮದುವೆ ಅಷ್ಟರಲ್ಲಿ ಅವ್ರ ಮನೆ ಬಗ್ಗೆ ನಿನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳಿದ್ದು ಮಾತು ಕಾಮತ್ ಸರ್ ಕೂಡ ನೆನೆಸ್ಕೊಂಡು ನಗಿತಾ ಇದ್ದಾರೆ. ನಾನು ಅಂದ್ಕೊಂಡಿದ್ದು ತಪ್ಪು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಭಾಗ್ಯ ಅವರೇ ಬರಬೇಕಾಯ್ತು ಅಂತಿದ್ದಾನೆ ಆದಿ. ನೀವೆಲ್ಲ ದುಡ್ಡಿಗೆ ಆಸೆ ಪಡೋರು ಅಂತ ನಾನು ಅಂದ್ಕೊಂಡಿದ್ದೆ. ಸ್ವಾಭಿಮಾನ, ಸಂಸ್ಕಾರ, ದುಡ್ಡು ಅಂತ ಬಂದರೆ ದುಡ್ಡಕ್ಕಿಂತ ನೀವು ಅದಕ್ಕೆ ಬೆಲೆ ಕೊಡೋದು ಜಾಸ್ತಿ ಅಂತ ಈಗ ಅರ್ಥ ಆಯಿತು ಅಂತಿದ್ದಾನೆ ಆದಿ. ಅಪ್ಪ, ಬಿಸ್ನೆಸ್ಸಲ್ಲಿ ನಾನು ಏನೇ ನಿರ್ಧಾರ ತಗೋಬೇಕಾದ್ರೂ ನೀವು ನನ್ನ ಜೊತೇಲಿದ್ರಿ, ನಾನು ಏನೇ ಹೇಳಿದ್ರು ಇಲ್ಲ ಅಂದಿಲ್ದಂಗೆ ಒಪ್ಕೊಂಡ್ರಿ. ಬಟ್ ನೀವು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನನ್ನ ನಿರ್ಧಾರಕ್ಕೆ ನೀವು ಬೇಡ ಅಂದಿದ್ದು ಭಾಗ್ಯನ ವಿಷಯದಲ್ಲಿ. ಕಿಶನ್ಗೂ ಕೂಡ ನಾನು ಬೈದಿದ್ದೆ, ನಿನ್ನ ವಿಷಯದಲ್ಲಿ ಅಪ್ಪ ನನಗೆ ಬೈದ್ಬಿಟ್ರು ಅಂತ.
ಬಟ್ ನನಗೆ ಈಗ ಅರ್ಥ ಆಗ್ತಿದೆ, ಪ್ರತಿ ಸಲನೂ ನೀವು ಯಾಕೆ ಭಾಗ್ಯನ ಕಡೆ ನಿಂತಿದ್ರಿ ಅಂತ. ಆದರೆ ನೀವು ನನ್ನ ಜೊತೇಲಿ ಯಾಕೆ ಇದ್ದಿಲ್ಲ ಅಂತ ಈಗ ನನಗೆ ಅರ್ಥ ಆಯಿತು. ಕಾಮತ್ ಸರ್ ಹೇಳ್ತಾ ಇದ್ದಾರೆ, ಅಪ್ಪ ಈಗಾದರೂ ನಿನ್ಗೆ ಅರ್ಥ ಆಯ್ತಲ್ಲೋ ಭಾಗ್ಯ ಏನು ಅಂತ. ಅವತ್ತು ನಾನು ಹೇಳ್ತಾ ಇದ್ದೆ ನಿನಗೆ, ಯಾವಾಗೂ ನಮ್ಮ ಮೂಗಿನ ನೇರಕ್ಕೆ ನಾವು ಮಾತಾಡಬಾರ್ದು ಅಂತ. ಹೌದಪ್ಪ, ನನಗೀಗೆಲ್ಲ ಅರ್ಥ ಆಗ್ತಿದೆ ಅಂತ ಆದಿ ಹೇಳ್ತಿದ್ದಾನೆ. ಸ್ವಾಭಿಮಾನ, ಸಂಸ್ಕಾರ, ಒಳ್ಳೆತನ ಎಲ್ಲನೂ ಒಬ್ಬರಲ್ಲಿ ಹೆಚ್ಚಾಗಿದ್ದಾಗ ಅವರಲ್ಲಿ ಹಂತಹಂತವಾಗಿ ನಂಬಿಕೆ ಬೆಳೆಯುತ್ತೆ ಅಂತ ಕಾಮತ್ ಸರ್ ಹೇಳ್ತಿದ್ದಾರೆ. ಬೇಷ್ ಮಗನೇ ಬೇಷ್, ನೀ ಎಲ್ಲನೂ ಬೇಗನೆ ಅರ್ಥ ಮಾಡ್ಕೊಂಡ್ಬಿಟ್ಟೆ ಅಂತ. ಮೀನಾಕ್ಷಿಯವರು ಕನಿಕಾ ಇಬ್ಬರೂ ತುಂಬ ಕೋಪದಲ್ಲಿ ಗುರಾಯಿಸ್ತಾ ಇದ್ದಾರೆ. ಆದರೆ ಈ ವಿಷಯದಲ್ಲಿ ನೀವು ಯಾಕೆ ತಡ ಮಾಡೋದೋ ಏನೋ ಗೊತ್ತಿಲ್ಲ, ನಾನು ಎಷ್ಟು ಹೇಳಿದ್ರು ನೀನು ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿ ಇದ್ದಿಲ್ಲ ಕಾಮತ್ ಸರ್ ಹೇಳ್ತಿದ್ದಾರೆ. ಇವಾಗ ನಿನ್ಗೆ ಅರ್ಥ ಆಯ್ತಲ್ಲಪ್ಪ, ನನಗೆ ಅದೇ ಖುಷಿ ಅಂತ ಕಾಮತ್ ಸರ್ ಕೇಳ್ತಿದ್ದಾರೆ. ಸತ್ಯ ಯಾವತ್ತಿದ್ರೂ ಸತ್ಯನೇ ಅಲ್ವಾಪ್ಪ, ಅದು ಇವತ್ತಿಲ್ಲ ನಾಳೆ ಗೊತ್ತಾಗಲೇಬೇಕು. ಸತ್ಯ ಬೆಳಕಿಗೆ ಬರೋದು ತಡ ಆಗ್ಬೋದು, ಆದರೆ ಸತ್ಯ ಬಂದೇ ಬರುತ್ತೆ ಅಂತಿದ್ದಾನೆ ಆದಿ. ಭಾಗ್ಯ ಬಗ್ಗೆ ನಾನು ಅಂದ್ಕೊಂಡಿದ್ದು ಅಷ್ಟೂ ಶುದ್ಧ ಸುಳ್ಳು ಅಂತ ಗೊತ್ತಾಯಿತು. ಇಲ್ಲಿ ಕನಿಕಾ, ಸಾಕು ಸುಮ್ಮನೆ ಇರು, ಅವಾಗಿಂದ ಏನೇನೋ ಮಾತಾಡ್ತಾ ಇದೀಯಾ. ಇಷ್ಟು ದಿನ ಕಿಶನು ಅಪ್ಪ ಅವ್ರ ಕಡೆಗಿದ್ರು, ಇವಾಗ ನೀನು ಅವ್ರ ಜೊತೆಗೆ ಸೇರ್ಕೊಂಡ ಅಂತ ಕೇಳ್ತಿದ್ದಾಳೆ. ಇವ್ರು ಮಾಡ್ತಿರೋದೆಲ್ಲ ಶುದ್ಧ ನಾಟಕ, ಇವ್ರ ನಾಟಕಕ್ಕೆಲ್ಲ ನೀನು ಮರಳಾಗಬೇಡ ಅಂತಿದ್ದಾಳೆ ಕನಿಕಾ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಹೌದಾ ಆದಿ, ಇಂಥದೇ ಒಂದು ಮಿಡ್ ಕ್ಲಾಸ್ ಫ್ಯಾಮಿಲಿನ ನಂಬಿ ನಿನ್ನ ಜೀವನ ಏನಾಯಿತು ಇನ್ನು ಗೊತ್ತು ತಾನೇ? ಅದೇ ಅತ್ತೆ ನಾನು ಮಾಡಿದ ತಪ್ಪು ಅಂತ ಆದಿ ಹೇಳ್ತಿದ್ದಾನೆ. ನನ್ನ ಜೀವನದಲ್ಲಿ ಒಂದು ಕೆಟ್ಟ ಘಟನೆ ನಡೀತಲ್ಲ, ಅದೇ ನಿಜ ಅಂದ್ಕೊಂಡಿದ್ದೆ. ಅವಳೊಬ್ಳು ಹಂಗೆ ಮಾಡಿದ ತಕ್ಷಣವೇ ಎಲ್ಲ ಮಿಡ್ ಕ್ಲಾಸ್ ಹೆಣ್ಮಕ್ಳು ಅದೇ ಥರನೇ, ಅವ್ರ ಫ್ಯಾಮಿಲಿ ಎಲ್ಲ ಹಾಗೆ ಇರ್ತಾರೆ ಅಂದ್ಕೊಂಡ್ನಲ್ಲ, ಅದೇ ಮಾಡಿದ್ದು ನಾನು ತಪ್ಪು ಅಂತಿದ್ದಾನೆ ಆದಿ. ನಾನು ಮಾಡಿದ ತಪ್ಪುನ ನೀವು ಮಾಡಬೇಡಿ ಅಂತ ಅವ್ರ ಅತ್ತೆಗೆ ಹೇಳ್ತಿದ್ದಾನೆ ಆದಿ. ನೋಡಾದಿ, ನೀನು ತಪ್ಪು ಮಾಡ್ತಿದೀಯ, ಸತ್ಯ ಏನಂತೇಳಿ ನಾನು ಹೇಳ್ತಾ ಇದ್ದೀನಿ ಅಂದಾಗ ಇಲ್ಲ ಅಂತಿದ್ದಾನೆ ಆದಿ. ನೀವು ತುಂಬ ರಾಂಗಾಗಿ ಯೋಚನೆ ಮಾಡ್ತಿದ್ದೀರಾ ಅಂತಾನೆ ಮೀನಾಕ್ಷಿಗೆ ಆದಿ. ಭಾಗ್ಯ, ಇವರೆಲ್ಲ ಹೇಳೋ ಹಾಗೆ ನೀವು ದುಡ್ಡಿಗೋಸ್ಕರ ಮಾಡ್ತಿದ್ದೀರಾ ಅಂದ್ಕೊಂಡಿದ್ದೆ. ಕಿಶನ್ ಪೂಜಾ ಇಷ್ಟಪಟ್ಟಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ನೀವು ಮಾಡ್ತಾ ಇದ್ದೀರಾ ಮದುವೆ ಅಂತೇಳಿ ನನಗೆ ಕ್ಲಿಯರಿಟಿ ಸಿಕ್ತು. ಯಾವಾಗ ಗೊತ್ತಾ, ನಾವು ನಿಮ್ಮನ್ನೆಲ್ಲ ಕರೆಸ್ಬಿಟ್ಟು ವಿಲ್ ಬರ್ಸಿದ್ದೀವಲ್ಲ, ಅವತ್ತು ಅದನ್ನು ಓದಿ ಆದಮೇಲೇನು ಪೂಜಾ ಕಿಶನ್ ಮದುವೆಗೂ ಈ ಬಿಲ್ಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳ್ಬಿಟ್ಟು ಎದ್ದೋದ್ರಲ್ಲ, ಆಗ ನನಗೆ ನಿಂತು ನಿಂತಂಗೆ ಕುಸ್ದಂಗಾಯ್ತು ಅಂತಿದ್ದಾನೆ ಆದಿ. ಇಷ್ಟು ಒಳ್ಳೆ ಮನಸ್ಸನ್ನ ಕೆಡಿಸಿದ್ದು ಕನಿಕಾ. ಇವತ್ತು ಮಾತಾಡ್ತಿದ್ದಾನೆ ನೋಡಿ, ಅದೇ ಆದಿ. ಅವತ್ತು ನೀವೇನೂ ಮಾತಾಡಲಿಲ್ಲ, ಆದರೆ ನೀವು ಈ ಮದುವೆನ ನಿಲ್ಲಿಸೇ ನಿಲ್ಲಿಸ್ತೀರಾ ದುಡ್ಡಿಗೆ ಆಸೆ ಬಿದ್ದು ಅಂದ್ಕೊಂಡಿದ್ದೆ. ಆದರೆ ಈ ಆದೀಶ್ವರ್ ಕಾಮತ್ ಅಂದ್ಕೊಂಡಿದ್ದು ಸುಳ್ಳಾಗಲ್ಲ ಅನ್ನೋ ಜಂಬ ನನ್ನಲ್ಲಿತ್ತು ಅಂತಿದ್ದಾನೆ ಆದಿ. ಆ ಸಮಯಕ್ಕೆ ನಾನು ಎದುರು ನೋಡ್ತಾ ಇದ್ದೆ, ಎಲ್ಲ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ನೀವು ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಮಾತಾಡಲೂ ಇಲ್ಲ, ಮದುವೆನೂ ನಿಲ್ಲಿಸಿಲ್ಲ.
ಆದಿ ಹಂಗೆ ಹೇಳ್ತಾ ಇದ್ರೆ ಭಾಗ್ಯ ಹೇಳ್ತಾಳೆ, ಅದಕ್ಕೂ ಈ ಮದುವೆಗೂ ಯಾವುದೇ ಸಂಬಂಧ ಇದೆ ಅಂತ ನನ್ಗನ್ಸೇ ಇಲ್ಲ ಅಂತಿದ್ದಾಳೆ ಭಾಗ್ಯ. ಅದಕ್ಕಿಂತ ಹೆಚ್ಚಾಗಿ ಅದು ನಿಮ್ಮ ಮನೆ ವಿಷಯ ಆಗಿತ್ತು. ಎಸ್, ಆದರೆ ನಮ್ಮ ಮನೆಗೆ ಸಂಬಂಧಪಟ್ಟಿರೋ ವಿಷಯನೇ. ಆ ವಿಷಯ ಮುಗಿದ ಮೇಲೆ ನೀವು ಅವನ್ನ ಹುಡ್ಕೊಂಡು ಅವನ ಫ್ರೆಂಡ್ ಮನೆಗೆ ಹೋದ್ರಲ್ಲ, ನೀವು ಸುಮ್ಮನೆ ಹೋಗಿಲ್ಲ, ತಿನ್ನೋಕಂತ ಊಟ ತೊಗೊಂಡು ಹೋದ್ರಿ, ಅವನಿಗೆ ಬುದ್ಧಿ ಮಾತು ಹೇಳಿದ್ರಿ, ಸಂಬಂಧದ ಬೆಲೆನ ತಿಳಿಸ್ಕೊಟ್ರಿ ಅಂತಾನೆ ಆದಿ. ನೀವು ಅವನ್ನ ಕೇರ್ ಮಾಡಿದ ರೀತಿ, ಅವನಿಗೆ ಪ್ರೀತಿ ತೋರಿಸಿದ ರೀತಿ, ಇದನ್ನೆಲ್ಲ ನಿಮ್ಮ ತಾಯಿ ಹೃದಯನ ತೋರಿಸ್ತು. ಆದಿ ಹಂಗೆ ಹೇಳುವಾಗ ಕಿಶನ್ಗೆ ಖುಷಿ ಆಗುತ್ತೆ. ನಾನು ಮಾಡಿದ್ದೇ ಸರಿ, ನಾನು ಹೇಳೋದೇ ಸರಿ ಅಂತ ನನ್ನ ಮನಸ್ಸು ಒಪ್ಕೊಳ್ಳೋದ್ರಲ್ಲೇ ಇರಲಿಲ್ಲ. ಭಾಗ್ಯ ಹೇಳ್ತಾಳೆ, ಅದರಲ್ಲೇನಿದೆ ದೊಡ್ಡ ವಿಷಯ ಅಂತ. ಇದೇ ಭಾಗ್ಯ ಅಂತ ಆದಿ ಹೇಳ್ತಿದ್ದಾನೆ. ತುಂಬ ದೊಡ್ಡ ವಿಷಯನೇ ಇದೆ. ಸೋತಾಗ ಹೆಗಲು ಕೊಡೋದು ಎಷ್ಟು ಮುಖ್ಯನೋ ಮನಸ್ಸಿಗೆ ಧೈರ್ಯ ಕೊಡೋದು ಅಷ್ಟೇ ಮುಖ್ಯ ಅಂತಿದ್ದಾನೆ ಆದಿ. ಅವತ್ತು ನಾವು ತಗೊಂಡಿರೋ ನಿರ್ಧಾರದಿಂದ ಕಿಶನ್ಗೆ ನಮ್ಮ ಮೇಲೆ ತುಂಬ ಬೇಜಾರಾಗಿತ್ತು. ಆ ಸಮಯ ಉಪಯೋಗಿಸ್ಕೊಂಡು ಕಿಶನ್ಗೆ ನಮ್ಮ ಮೇಲೆ ತುಂಬ ಬೇಜಾರಾಗೋ ಹಾಗೆ ಚುಚ್ಚೋ ಹಾಗೆ ಮಾತಾಡ್ತೀರಾ ಅಂದ್ಕೊಂಡಿದ್ದೆ. ಆದರೆ ನೀವು ಚುಚ್ಚೋ ಮುಳ್ಳಲ್ಲ, ಪ್ರೀತಿಸೋ ಗುಲಾಬಿ ಆಗಿದ್ರಿ. ಕಾಮತ್ ಸರ್ ಹೇಳ್ತಿದ್ದಾರೆ, ಆಹಾ, ನೂರಕ್ಕೂ ನೂರು ಸತ್ಯ ಮಾತು ಹೇಳ್ದೆಲ್ಲೋ ಆದಿ ಅಂತ. ಭಾಗ್ಯ, ನಿನ್ನ ನೋಡಿದ್ರೆ ಒಂದು ಮಾತು ನಿಜ ಅನಿಸುತ್ತೆ ಅಮ್ಮ. ಎಲ್ಲತ್ತಗೂ ನಾವು ಉತ್ತರ ಕೊಡಬಾರ್ದು, ಕಾಲನೇ ಉತ್ತರ ಕೊಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಇದ್ದಾರೆ ಕಾಮತ್ ಸರ್. ಹೌದಪ್ಪ, ಕಾಲನೇ ಎಲ್ಲತ್ತಕ್ಕೂ ಉತ್ತರ ಕೊಡುತ್ತೆ ಅಂತ ನಾನೇ ಸಾಕ್ಷಿ ಅಂತ ಆದಿ ಹೇಳ್ತಿದ್ದಾನೆ. ಇವ್ರ ಮನೆ ಬಗ್ಗೆ ಸಾವಿರಾರು ಪ್ರಶ್ನೆ ಇತ್ತು, ಆದರೆ ಇವತ್ತು ಉತ್ತರ ಸಿಕ್ತು ಅಂತಿದ್ದಾನೆ ಆದಿ. ಭಾಗ್ಯ ಬಗ್ಗೆ ಯಾರ್ಯಾರು ಒಳ್ಳೇದು ಹೇಳಿದ್ರು ಆದಿ ಹತ್ರ ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ದಾನೆ. ಪೂಜಾ ಅಕ್ಕ ಕೊಟ್ಟಿರೋ ಒಡವೆ ಬಿಟ್ಟರೆ ಬೇರೆ ಯಾವ ಒಡವೆನೂ ಹಾಕ್ಕೊಳ್ಳಲ್ಲ ಅಂತ ಅಂದಾಗ ಭಾಗ್ಯ ಎಂಥ ಸಂಸ್ಕಾರ ಹೇಳ್ಕೊಟ್ಟಿದ್ದಾರೆ ಅಂತ ತಿಳಿತು ನನಗೆ ಅಂತಿದ್ದಾನೆ ಆದಿ. ಯಾವುದೇ ವಿಷಯದಲ್ಲಿ ತೀರ್ಮಾನ ತಗೊಂಡ್ರು ನಾನು ಚೇಂಜ್ ಮಾಡ್ಕೊಳ್ಳಲ್ಲ, ಆದರೆ ನಿಮ್ಮ ವಿಷಯದಲ್ಲಿ ನಾನು ಚೇಂಜ್ ಮಾಡಿಕೊಂಡೆ. ಆದಿ ಭಾಗ್ಯಗೆ ಶರಣಾಗ್ಬಿಟ್ಟ, ಕೈ ಮುಗ್ದು ಕ್ಷಮೆ ಕೇಳ್ತಿದ್ದಾನೆ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ. ಇವತ್ತಿಗೆ ಕತೆ ಮುಗ್ದಿದೆ. ನಾಳೆ ಸಂಚಿಕೆಯಲ್ಲಿ ಏನು ಕತೆ.